ಶಾಂತಂದು ಅಮ್ಮ ಎದ್ದ ಸ್ವಲ್ಪ ಏನಾರ ತಿಂದ ಕುಂದರ್ರಿ ಎಲ್ಲ. ಇವತ್ತ ಇಲ್ಲಂದ್ರ ನಾಳೆ ಗೌಡ್ರಂದು ಬಂದ ಬರ್ತಾರು. ಹೌದ್ ಬಿಡ ಯವ್ವ, ಮನುಷ್ಯ ಉಪವಾಸ ಇರು ಇರು ಅಂದ್ರ ಎಲ್ಲಿಂದ ಇರೋದಾಕತಿ? ನಾನ ಎರಡ್ ದಿನ ಆತು ಉಪವಾಸ ಇದ್ದು, ಇವತ್ತನ್ಕ್ರು ತಲಿ ಸುತ್ತದಂಗ ಆತತಿ. ಹೋಗ ಯವ್ವ, ತೆಗಿ, ಯಾವ್ದು ತಲೆ ಕೆಡಿಸ್ಕೋಬೇಡ, ಬೇಡ, ಆರಾಮಿರು. ನಡ್ರಿ ಎಲ್ಲಾರು ಒಟ್ಟು ಏನ್ರ ಸುಡೋದ್ ಮಾಡಿ ಶಾಂತಮ್ ಕೊಟ್ಟು ತಿನ್ನಿಸಿ ನಾವು ಒಟ್ಟು ತಿಂದು ಸುಮ್ಮನೆ ಕುಂತ್ರಾತ. ಏನ್ ತಿನ್ನಂಗಾಗೈತಿ ಬೇ ಶಾಂತಮ್ಮ ಹೇಳ, ಆದ್ರ ಒಟ್ಟು ಗಟ್ಟನ್ ಪದಾರ್ಥನ ಹೇಳ. ನಮ್ ರೇಣಿ ಕೈಯಾಗ ಏನ್ ಮಾಡಿದ್ರು ಅಷ್ಟು ಸಿಮಿ ಆಕೇತಿ. ರೇಣವ ಒಲಿ ಮುಂದ್ ಕುಂತು ಎಲ್ಲ ಮಾಡಿಕೊಡ್ತಾಳ, ನಾನು ಹಾಕಿ ಕೊಡ್ತಾನಿ. ಏನ ನೀ ಮೊದಲು ತಿನ್ನ, ಹಿಂದಾಗಡ್ಸೆ ನಾವೆಲ್ಲರೂ ತಿಂತೇವಿ. ಏ ಪರಕ, ನಿನ್ ತಲೆ ಸುದ್ದೈತನೇ ಇಲ್ಲ? ಯಾಕೆ ರೇಣಿ ಹಂಗ್ಯಾಕಂತಿದಿ? ಮತ್ತೆ ನಾನಿಂದ ಆ ಮುದುಕಿಗೆ ಆರಾಮಿಲ್ಲ ಅಂತ ಹೇಳಿ ಬಂದ್ ಕುಂತೇವಿ, ಎರಡು ಧೈರ್ಯ ಮಾತು ಹೇಳ್ಬೇಕಂತ ಹೇಳಿ ಒಲಿ ಹಚ್ಚಿ ನಾ ಅಡಿಗೆ ಮಾಡ್ತೇನೆ, ನೀನ್ ತಗೊಂಡು ಕುಂದ್ರುವಂತಿ. ಹೋಗ ಹೋಗ, ಪಾಪ ಅವ ಅತ್ತಿ ಸಸಿ ಕುಂತಾವ ಮನ್ಯಾಗ ಮಕ್ಕಳು ಸಸ್ಯಾರ ಚಂದಗೆ ಫೋನ್ಯಾಗ ಮಾತಾಡಿಲ್ಲ ಅಂತ ಹೇಳಿ. ಅಯ್ಯೋ ಅಯ್ಯೋ, ಬರೇ ಒಣ ಒಣ ಧೈರ್ಯ ಹೇಳಿದ್ರ ಏನು ಉಪಯೋಗ? ಒಟ್ಟು ಏನ್ರ ಮಾಡಿ ತಿನ್ಸಿದ್ರ ಹೊಟ್ಟೆಂಬ ತಿಂತಾವು, ಬೇರೆದರ ಕೈಯಾಗ ರುಚಿ ಆಕೈತಿ ಅಂತ ಹೇಳಿದ್ ನೀವ. ಹೊಟ್ಟಕ್ಕ ಅಯ್ಯೋ ಹಂಗ್ಯಾಕ ವರೇಣಿ. ಜಗತ್ತು ಪ್ರಳಯ ಆದ್ರೂ ಈ ಪಾರಿ ಬದ್ಲಿ ಆಗೋದಿಲ್ಲ. ಲಕ್ಷ್ಮಕ್ಕ, ಶಾಂತಮ್ಮನ್ ಪೂರ್ತಿ ಕಷ್ಟ ಒಂದಿಟ ಹಾಲ್ನಾಗ ಚಾ ಮಾಡ್ಕೊಂಡು ಬರ್ತೇನೆ ತಡಿ, ಒಟ್ಟು ಚಾ ಕುಡಿಲಿ. ಆತು ಗೊರೇಣ. ಹಡ್ಬಿಟ್ಟಿ ಶಾಂತಮ್ಮನ್ ಪೂರ್ತ್ಯಾಕ ಇಟ ಹಾಲ್ನಾಗ ಚಾ ಮಾಡ್ಕೊಂಡ್ ಬರ್ತಾ ಅಂತ ಒತ್ತಿ ಹೇಳ್ತಾಳ. ನಾವೇನು ಚಾಕ ಗತಿಗೆಟ್ಟಿಲ್ಲ ಪಿಶ್ಯ. ಲಕ್ಷ್ಮೀ ದೊಕ್ಕ ಬರೋ ಮುಂದ ಎಲ್ಲ ಅಂಗಡಿಗ ಕದ ಹಾಕಿದ್ರು, ತಮಗ ಏನು ಹಿಡ್ಕೊಂಡ್ ಬಂದಿಲ್ಲ, ಸ್ವಲ್ಪ ತಡ್ರಿ. ಮತ್ತ ರೇಣುದಕ್ಕ ಹೆಂಗು ಚಾ ಮಾಡ್ಕೊಂಡ್ ಬರಾಕ್ ಹೋಗ್ಯಾರು, ಅವ್ರಗ ಬಿಸ್ಕೆಟ್ ತಗೊಂಡ್ ಬರ್ತೇನೆ ತಡ್ರಿ. ಹ್ಮ್ ಅಲ್ಲೇ ಮೀನಾಕ್ಷಿ, ನೀನು ಪಾತವ ವಾದಿ ಮುಕ್ಕಳನ್ ಗೂದಿಗಿರಿ. ಈಗ ನೋಡ್ದೇನೆ ನೀನು ಬಿಟ್ಟು ಒಬ್ಬಕ್ಕೆ ಬಿಸ್ಕೆಟ್ ತರಕ್ ಹೋಗ್ಯಾಳ ಅಂದ್ರ ಲಕ್ಷ್ಮಕ್ಕನ ಮುಂದ ಈ ರೇಣಿ ಈ ಪಾತಿ ಇಬ್ರು ಬಾರಿ ಚಲೋ ಆಗೋರು. ನೋಡ್ದೇನೆ ಪಾತಿ ಗುಣ ಹೆಂಗೈತಿ, ರೇಣಿ ಗುಣ ಹೆಂಗೈತಿ, ನನ್ನ ಗುಣ ಹೆಂಗೈತಿ ಅಂತ. ಯವ್ವ ಪರಕ, ನಾ ಎರಡ್ ರೂಪಾಯಿ ಪಾತಿ ಎರಡ್ ರೂಪಾಯಿ ಹಾಕಿ ಬರೋ ಮುಂದ ಬಿಸ್ಕೋಟ್ ಬಂಡಲ್ ತರಾಕ ನೋಡಿದ್ವಿ, ನಾಲ್ಕು ರೂಪಾಯಿದ್ದು ಅಂಗಡಿ ಬಂದಿದ್ವ. ಈಗ ನಂದು ಎರಡ್ ರೂಪಾಯಿ ಕುಡಿಸೆ ತಗೊಂಡ್ ಹೋಗ್ಯಾಳ, ನಂದು ಹಾಕಿದ ಕೂಡ ಬಿಸ್ಕೆಟ್ ತಗೊಂಡ್ ಬರ್ತಾಳ. ಮೀನಾಕ್ಷಿ, ನಾಲ್ಕು ರೂಪಾಯಿಕ ಬಿಸ್ಕೋಟ್ ಬಂಡಲ್ ಬರ್ತೈತೆ, ಐದು ರೂಪಾಯಿಲಿ ಗೊತ್ತಾಯ್ತು ಬಿಡ ಇವ, ಐದು ರೂಪಾಯಿಕೊಂದು ಬಿಸ್ಕುಟ್ ಬಂಡಲ್ ಅಂತ ಹೇಳಿ. ನಾನು ಪಾತಿ ಅರ್ಧ ಅರ್ಧ ಹಾಕಿರ್ತೀವಿ. ಹಾ, ಎರಡೂವರೆ ಎರಡೂವರೆ ಹಾಕಕ ಎಂಟನೇದು ಸಿಗಂಗಿಲ್ಲ. ಒಬ್ರು ಎರಡ್ ರೂಪಾಯಿ ಹಾಕಿದ್ರ ಒಬ್ರು ಮೂರು ರೂಪಾಯಿ ಹಾಕ್ಬೇಕ. ನಾ ಮೂರು ರೂಪಾಯಿ ಹಾಕಿದ್ನಿ ಅಂದ್ರ ಆಕಿ ಎಂಟನೇ ನಾ ಹಾಕದಂಗ, ಆಕಿ ಮೂರು ರೂಪಾಯಿ ಹಾಕಿದ್ರ ನನ್ನ ಎಂಟನೇ ಆಕಿ ಹಾಕದಂಗ. ಸುಳ್ಳ ತಾಮ್ರ ದುಡ್ಡು ತಾಯಿ ಮಕ್ಕಳನ್ನ ಕೆಡಿಸ್ತತಂತ, ಅದಕ್ಕ ಆಕಿದು ಹೆಚ್ಚಬೇಡ ನಂದು ಹೆಚ್ಚಬೇಡ ಅಂದ್ ಒಂದ್ ರೂಪಾಯಿ ಉದ್ರಿ ಹೇಳಿ ನಾಲ್ಕು ರೂಪಾಯಿ ಕೊಟ್ಟು ಬಿಸ್ಕೊಟ್ ಬಂಡಲ್ ತರ್ತೇವಿ. ಹ್ಮ್ ಆಮೇಲೆ ಉದ್ರಿ ಹೇಳಿದ್ ಒಂದ್ ರೂಪಾಯಿ ಯಾರು ಕೊಡ್ತಾರ? ಯಾರು ಕೊಡುದಿಲ್ಲ.
ಒಂದ್ ನಾಲ್ಕು ದಿನ ಅವನ ಅಂಗಡಿ ಅಂತಲೇ ಹೋಗಂಗೆ ಇಲ್ಲ, ತಾನ ದ್ಯಾಸ ಹಾರ್ತತೆ ಆ ಮುದುಕ. ಮೀನಾಕ್ಷಿ, ಆ ಮುದುಕುಗ ಮರುವೈತೆನ ಖರೇನ ದ್ಯಾಸ ಹಾರ್ತಾನ? ಅಯ್ಯ, ನಾ ಯಾಕೆ ಸುಳ್ಳು ಹೇಳಿ? ಯಾವಾಗ ಎಂಟನೇ ಬಂದಾಗ್ಯಾವು ಅಂದಲಿಂದ ನಮ್ದು ಇದ ಕಾಯ್ಕಾನ. ನಾನು ಪಾತಿ ಹೊಂಟಿವಿ ಅಂದ್ರೆ ಎರಡ್ ಎರಡು ರೂಪಾಯಿ ಹಾಕಿ ಒಂದು ಬಿಸ್ಕೊಟ್ ಬಂಡಲ್ ತಗೊಂಡು ಕೊಟ್ಟು ಮಾತಾಡ್ಸಿ ಬಂದ್ಬಿಡ್ತೇವ. ಬೇಷ ತಡಿ, ಎಷ್ಟು ದಿನ ಆತು ಸೋನಾ ಮಸೂರಿ ಅಕ್ಕಿ ಅನ್ನ ಉಣ್ಣಂಗಾಗಿ. ಆ ಮುದುಕನ ಅಂಗಡ್ಯಾಗ ಒಂದು ಕಿಲೋ ಅಕ್ಕಿ ಒಯ್ದು ಬಿಡ್ತೇನೆ, ಎರಡು ವರ್ಷ ಚಿಂತಿನ ಇಲ್ಲ ನನಗೆ. ಪರಕ ಬನ್ನಿ ತಡಿ, ಹೋಗ್ ಹೋಗ ಕರೆ ಮೀನಾಕ್ಷಿ, ನನ್ನ ಚಾಡ ಹೇಳಕ ರೇಣಿ ಮನೆಗೆ ಹೋಗಿ ಅಂತ ನನಗ ಗುರ್ತು. ಹೆಂಗೂ ರೇಣಿ ಶಾಂತಮ್ಮನ ಪುರ್ತಕೋ ಅಷ್ಟೋ ಚಾ ಮಾಡ್ಕೊಂಡ್ ಬರ್ತಾ ಅಂತ. ಹ್ಮ್ ಇಲ್ಲಿ ಕುಂತರ ಏನು ಉಪಯೋಗ? ಬೇಡ ಬೇಡ, ಆ ಮುದುಕನ ಅಂಗಡಿಗೆ ಹೋಗಿ ಒಂದು ಕೆಜಿ ಅಕ್ಕಿ ತಗೊಂಡು ಸಣ್ಣಕ್ಕಿ ಅನ್ನ ಮಾಡ್ಕೊಂಡು ಸುಡಲು ಸುಡು ಅನ್ನದ ಮ್ಯಾಗ ಒಳ್ಳೆ ಎಣ್ಣೆ ಉಪ್ಪು ಒಣ ಖಾರ ಹಾಕೊಂಡು ಗಬಾ ಗಬಾ ಉಂಡು ಆರಾಮ ಮಕ್ಕೊಂಡ್ಬಿಡ್ತಾನೆ.
ಯಮ್ಮ, ಯವ್ವ, ಯಾಕೆ ಬೇ?
ಅವ್ವ, ನನ್ನ ಮೊಮ್ಮಗ್ ಬಂತ ಯವ್ವ, ಹೋದ್ ಜೀವ ಬಂದಂಗಾತ.
ಯಮ್ಮ, ಏನಿದೆ ಕಣ್ಣಾಗ ನೀರು? ಸಣ್ಣ ಹುಡುಗರಂಗ ತೆಗಿ. ನಾವೆಲ್ಲರ ದೂರ ದೇಶಕ್ಕೆ ಹೋಗ್ಯಾವನ, ಇಷ್ಟು ಪರಿ ಆತು ಆರಾಮಿಲ್ದಂಗ ಮಾಡ್ಕೊಳಕ. ಯವ್ವ, ನಿನಗೆ ಆರಾಮಿಲ್ಲ ಅಂತ ಗೊತ್ತಾಗಿ ನಾನು ಸೂರ್ಯ ಬಂದ ಬಿಟ್ವಿ.
ಗೌಡಪ್ಪ, ಏನಯ್ಯಪ್ಪ ನಿಮ್ದು ಹೋದಾಗಿಂದ ಫೋನ್ ಇಲ್ಲ, ಏನೇನು ಇಲ್ಲ, ಏನ್ ವಿಚಾರ ಏನ್ ತಾನ?
ಯಮ್ಮ, ಏನ್ ಬೇ ನೀನು ಫೋನ್ ಮಾಡಾಕ ಟೈಮ್ ಸಿಕ್ಕಿಲ್ಲ, ಮಾಡಿಲ್ಲ. ಅದಕ್ಕ ಇಷ್ಟು ಪರಿ ಚಿಂತೆ ಮಾಡಿ ಇದ್ ಬಿದ್ದರ್ದು ಹೆಂಗ ಕೈಕಾಲು ಕಳೆಯೋದು ಬೇಷನೇ ಅಮ್ಮ ನಿಂದು.
ಅಲ್ಲ ಸೂರ್ಯ, ನಾನು ಈ ಸೋಫಾ ಹಿಂದ್ಗಡೆ ಕುತ್ಕೊಂಡಿದ್ದು ಹ್ಮ್ ಒಳ್ಳೇದೇ ಆಯ್ತು. ಎಲ್ಲಾನು ಪಿನ್ ಟು ಪಿನ್ ಕೇಳಿಸ್ಕೊಂಡಿದ್ದೀನಿ. ಹ್ಮ್ ಮುಂದಿನ ಗಾಳನ ನಾನೇ ಹಾಕ್ತೀನಿ. ಪ್ರೀತಮ್, ಈ ಪ್ರೇಮಳ ಜಾಲ್ನಲ್ಲಿ ಸಿಕ್ಕಾಕೊಳ್ಳೋದಕ್ಕೆ ರೆಡಿಯಾಗು ಕಣೋ. ನನ್ನ ಗಂಡನಿಗೆ ಮಾಡಿದ ಮೋಸ ಅನ್ಯಾಯಕ್ಕೆ ಸರಿಯಾದ ಪ್ರತೀಕಾರನೇ ಕೊಡ್ತೀನಿ. ಮುಂದೆ ಇದೆ ನಿನಗೆ ಮಾರಿ ಹಬ್ಬ.
ಮೇಡಮ್, ಬನ್ನಿ ಹೊರಗಡೆ.
ಪ್ರೀತಮ್, ನಿಮ್ ತಂದೆ ಹೊರಟು ಹೋದ್ರಾ?
ಹೌದು ಮೇಡಮ್, ಹೋದ್ರು.
ಈ ಮನೆಯಲ್ಲಿ ಯಾಕಿದೀಯಾ ಅಂತ ಅಂದ್ರೆ ಏನ್ ಹೇಳಿದ್ರಿ?
ಯಾಕೋ ಮನ್ಸಿಗೆ ಬೇಜಾರಾಗಿತ್ತು, ಅದಕ್ಕೆ ಈ ಮನೆಗೆ ಬಂದಿದ್ದೆ ಅಂತ ಹೇಳಿದೆ.
ಒಳ್ಳೆ ಕೆಲಸನೇ ಮಾಡಿದ್ರಿ. ಅಂದಾಗೆ ಪ್ರೀತಮ್, ನನ್ಗೆ ರೆಂಟಿಗೆ ಕೊಟ್ಟಿರೋ ವಿಷಯ ಹೇಳ್ಬೇಕಾಗಿತ್ತಲ್ವಾ? ಯಾಕಂದ್ರೆ ಇನ್ನೊಂದ್ಸರಿ ನೀವಿಲ್ದೇ ಇರುವಾಗ ಅಕಸ್ಮಾತ್ ಆಗಿ ನಿಮ್ ತಂದೆ ಬಂದ್ಬಿಟ್ರೆ ಏನ್ ಮಾಡೋದು ಅಂತ.
ಮೇಡಮ್, ಅದ್ರ ಬಗ್ಗೆ ನೀವೇನು ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಾನು ಪಪ್ಪನ ಹತ್ರ ಎಲ್ಲ ಮಾತಾಡಿದ್ದೀನಿ.
ಆಯ್ತು, ಓಕೆ ಪ್ರೀತಮ್, ನನ್ಗೆ ಒಂದ್ ಬೇರೆ ಕೆಲಸ ಇದೆ.
ಬೇರೆ ಕೆಲಸನಾ? ಏನು ಮೇಡಮ್?
ಪ್ರೀತಮ್, ಹೇಳಿದ್ನಲ್ಲ ಬೇರೆ ಕೆಲಸ ಅಂತ.
ಯಾಕೆ ಮೇಡಮ್ ನನ್ನನ್ನ ಇಲ್ಲಿಂದ ಹೋಗು ಅಂತ ಹೇಳ್ತಿದ್ದೀರಾ?
ಹೋಗು ಅಂತ ಹೇಳ್ತಾ ಇಲ್ಲ, ಆದ್ರೆ ನನ್ಗೆ ಇವಾಗ ನೆನಪಾಯ್ತು ನನ್ನ ಕೆಲಸ ತುಂಬಾ ಅರ್ಜೆಂಟ್ ಇದೆ ಅಂತ.
ಹೌದಾ? ಅಂತ ಅರ್ಜೆಂಟ್ ಕೆಲಸ ಏನಿದೆ ಅಂತ ತಿಳ್ಕೊಬೋದಾ ಮೇಡಮ್ಗೆ?
ಹೋಗ್ಲಿ ಬಿಡಿ ಮೇಡಮ್, ನಿಮ್ಗೆ ಹೇಳೋದಕ್ಕೆ ಮನ್ಸಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ಹೇಳ್ಬೇಡಿ.
ಛೇ ಛೇ, ಹಾಗೇನೂ ಇಲ್ಲ. ನಿಮ್ಮ ಹತ್ರ ಹೇಳ್ಬಾರ್ದು ಅಂತ ಏನಿಲ್ಲ. ಅದೇ ವಿಚಾರ ಮಾಡ್ತಾ ಇದ್ದೀನಿ, ಹೇಳೋ ಬೇಡವೋ ಅಂತ.
ಮೇಡಮ್, ನನ್ನ ಮೇಲೆ ನಿಮ್ಗೆ ವಿಶ್ವಾಸ ಇದ್ರೆ ಹೇಳಿ, ಇಲ್ಲದೆ ಇದ್ರೆ ಪರವಾಗಿಲ್ಲ.
ಪ್ರೀತಮ್, ನಾನು ಈ ಊರಿಗೆ ಬಂದಾಗ ನನಗೆ ಯಾರು ಪರಿಚಯ ಇರಲಿಲ್ಲ. ನೀವೇ ತಾನೇ ಆ ಟೈಮ್ನಲ್ಲಿ ನಿಮ್ಮನೇನ ಕೊಟ್ಟು ನನಗೆ ಹೆಲ್ಪ್ ಮಾಡಿದ್ದು. ನಿಮ್ಮ ಮೇಲೆ ವಿಶ್ವಾಸ ಮಾಡದೆ ಇನ್ ಯಾರ ಮೇಲೆ ಮಾಡೋದಕ್ಕಾಗತ್ತೆ?
ಹಾಗಿದ್ರೆ ಏನ್ ವಿಷಯ ಅಂತ ನನ್ನ ಹತ್ರ ಹೇಳ್ಬೋದಲ್ವಾ?
ಸರಿ, ಇಷ್ಟೊಂದು ಫೋರ್ಸ್ ಮಾಡ್ತಿದ್ದೀರಲ್ಲ, ಹೇಳೇ ಬಿಡ್ತೀನಿ. ಏನಿಲ್ಲ ಪ್ರೀತಮ್, ಬಿಸ್ನೆಸ್ ಮಾಡಬೇಕು ಅಂತ ಅವಾಗಲೇ ನಿಮ್ಗೊಂದು ವಿಚಾರ ಹೇಳಿದ್ನಲ್ಲ.
ಹೌದು.
ಅದಕ್ಕೆ ನಮ್ಮ ಫ್ರೆಂಡ್ ಒಬ್ಬರಿಗೆ ಅಮೌಂಟ್ ಹೇಳಿದ್ದೆ. ಅವರು ಇವತ್ತು ಐದು ಗಂಟೆಗೆ ನನ್ನನ್ನು ಭೇಟಿ ಆಗೋದಕ್ಕೆ ಕರೆದಿದ್ದಾರೆ. ನನಗನ್ಸುತ್ತೆ ದುಡ್ಡೇನಾದ್ರೂ ಇವತ್ತು ಕೊಡ್ಬೋದು ಅಂತ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೆ.
ದುಡ್ಡು ಕೊಡ್ತಾ ಇರೋರು ಅವರೇನಾ ನಿಮ್ಗೆ ಪ್ರಪೋಸಲ್ ಕೊಟ್ಟು ನಿಮ್ಮನ್ನ ಮದುವೆಗೆ ಮಾಡ್ಕೋತೀಯಾ ಅಂತ ಕೇಳಿದ್ರು ಅಂತ ಹೇಳಿದ್ರಲ್ಲ?
ಹಾ, ಅವರೇ ಪ್ರೀತಮ್.
ಮೇಡಮ್, ನಾನಿಲ್ಲಿ ಹುಚ್ಚಿನ ಥರ ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೀನಿ, ಅದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ? ಮೇಡಮ್, ನೀವೇನು ತಿಳ್ಕೊಳ್ಳಲ್ಲ ಅಂದ್ರೆ ಒಂದ್ ಮಾತು ಕೇಳ.
ಕೇಳಿ.
ಏನಿಲ್ಲ, ಅವ್ರ ಹತ್ರ ದುಡ್ಡು ಇಸ್ಕೊಂತೀರಾ, ಆಮೇಲೆ ಬಿಸ್ನೆಸ್ ಮಾಡ್ತೀರಾ, ಏನೋ ಒಂದಾಗುತ್ತೆ ಅಂತ ಇಟ್ಕೊಳ್ಳಿ. ಆಮೇಲೆ ನಿಮ್ಮ ಮನ್ಸಿಲ್ದೇ ಇದ್ರು ಅಂತವ್ರನ್ನ ಮದುವೆ ಹಾಕೊಂಡು ಏನು ಕಷ್ಟ ಪಡ್ಬೇಕಾಗುತ್ತೆ ಅಂತ ನಿಮ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ದೀರಾ?
ಅಯ್ಯೋ ಬಿಡಿ ಪ್ರೀತಮ್, ಏನ್ ಮಾಡಕ್ಕಾಗತ್ತೆ? ಅವಾಗ್ಲೇ ಹೇಳಿದ್ನಲ್ಲ, ಒಂದ್ ಬೇಕು ಅಂದ್ರೆ ಇನ್ನೊಂದನ್ನ ಬಿಡಬೇಕು ಅಂತ. ಪ್ರೀತಮ್, ನಿಮ್ಗೆ ಗೊತ್ತಲ್ವಾ, ನಾನು ಮೊದ್ಲೇ ಸ್ವಾಭಿಮಾನಿ. ಅವರಿಂದ ಹೆಲ್ಪ್ ತಗೊಂಡಿರ್ತೀನಿ, ಅವ್ರು ಹೇಳ್ದಾಗೆ ಅವ್ರ ಜೊತೆ ಮದ್ವೆ ಮಾಡ್ಕೋತೀನಿ. ಇದ್ರಲ್ಲಿ ಏನ್ ತಪ್ಪಿದೆ ಪ್ರೀತಮ್? ನಾನು ಅನ್ಕೊಂಡಿದ್ದನ್ನ ಸಾಧಿಸ್ಬೇಕು ಅಂದ್ರೆ ನನ್ಗಿದು ಅನಿವಾರ್ಯನೇ. ನನ್ನ ಕಾಲ್ ಮೇಲೆ ನಾನು ನಿಲ್ಬೇಕು ಅಂದ್ರೆ ನನಗೆ ಬಿಸ್ನೆಸ್ ತುಂಬಾನೇ ಇಂಪಾರ್ಟೆಂಟ್.
ಮೇಡಮ್, ನನ್ನ ಹತ್ರ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಇದೆ.
What?
Madam, ನಿಮ್ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೂಡ ಸಿಗುತ್ತೆ.
ಹಾ ಸರಿ.
ನಿಮ್ಮನ್ನ ಯಾರು ಮದುವೆಗೆ ಒತ್ತಾಯಿಸಲ್ಲ. ನೀವು ಹೇಗೆ ಅನ್ಕೊಂತೀರೋ ಹಾಗೆ ಬದುಕಬಹುದು. ಹಾ, ಒಂದ್ ವೇಳೆ ನೀವು ಇಷ್ಟಪಟ್ರೆ ಮದುವೆನ ಮಾಡ್ಕೋಬಹುದು, ಅದು ತೊಂದರೆ ಇಲ್ಲ.
ಅಂಥವ್ರು ಯಾರಿದ್ದಾರೆ?
ಮೇಡಮ್, ಯಾರಾದ್ರೂ ಇರ್ಲಿ, ನಿಮ್ಗೆ ಓಕೆನಾ ಅಥವಾ ಇಲ್ವಾ ಅಷ್ಟೇ ಹೇಳಿ.
ಪ್ರೀತಮ್, ಹಾಗೇನಾದ್ರೂ ಇದ್ರೆ ಖಂಡಿತ ಪ್ರಾಮಾಣಿಕತೆಯಿಂದ ಆ ದುಡ್ಡನ್ನ ನಾನು ದುಡಿದು ಅವ್ರಿಗೆ ವಾಪಸ್ ಕೊಡ್ತೀನಿ. ಯಾರಾದ್ರೂ ಇದ್ರೆ ಹೇಳಿ.
ಮೇಡಮ್, ದುಡ್ಡು ಕೊಡ್ತಾ ಇರೋರು ಬೇರೆ ಯಾರು ಅಲ್ಲ, ನಾನೇ.
ಏನು, ದುಡ್ಡು ಕೊಡೋರು ನೀವಾ?
ಹೌದು ಮೇಡಮ್, ನಿಮ್ಮಂತ ಸಾಧನೆ ಮಾಡೋರು ಅಂದ್ರೆ ನನಗೆ ತುಂಬಾನೇ ಇಷ್ಟ. ನಿಮ್ಮಂಥವ್ರಿಗೆ ಹೆಲ್ಪ್ ಮಾಡಿದ್ರೆ ಆ ದೇವರು ನನಗಿನ್ನೂ ದೊಡ್ಡ ಆಶೀರ್ವಾದನ ಹಾಕ್ತಾನೆ ಅಂತ ನನ್ನ ನಂಬಿಕೆ.
ಮತ್ತೆ ನಿಮ್ಗೆ ಪ್ರಾಬ್ಲಮ್ ಅಂತ ಹೇಳಿದ್ರಿ, ಇವಾಗ ದುಡ್ಡನ್ನ ಎಲ್ಲಿಂದ ತರ್ತೀರಾ?
ಅದ್ರ ಚಿಂತೆ ನಿಮ್ಗೆ ಯಾಕೆ, ನಾನಿದ್ದೀನಲ್ಲ.
ಪ್ರೀತಮ್, ನಿಮ್ಮ ಉಪಕಾರನ ಯಾವ ತರ ತೀರಿಸ್ಬೇಕು ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಉಪಕಾರ ಏನು ತೀರ್ಸೋದು ಬೇಡ, ನನ್ನನ್ನ ಮದುವೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು.
ಬನ್ನಿ ಪ್ರೀತಮ್, ಊಟ ಮಾಡಿ.
Thank you madam. ಅವಾಗಿಂದ ಹಶುವಾಗಿ ಯಾವಾಗ ಊಟಕ್ಕೆ ಕರೀತಾರೋ ಅಂತ ಕಾಯ್ತಾ ಇದ್ದೆ.
ಸಾರಿ ಪ್ರೀತಮ್, ನಿಮ್ಗೆ ಹಸುವಾಗಿದೆ ಅಂತ ನನಗೆ ಗೊತ್ತಾಗ್ಲೇ ಇಲ್ಲ.
It's okay madam, ನಡೀರಿ ಊಟ ಮಾಡೋಣ.
ಬನ್ನಿ. ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೊಡ್ತಾನಂತೆ ಕತ್ತೆ ಬಡವ. ಎಷ್ಟೊಂದು ಬಡವರ ಹೊಟ್ಟೆ ಮೇಲೆ ಬಡಿದು ತಂದ ದುಡ್ಡಿದೆಯೋ ಏನೋ. ಹೊರಗೆಲ್ಲ ಬೆಳಕು, ಒಳಗೆ ಕೊಳಕು. ನನ್ನ ಮುಂದೆನೆ ಬೇಜಾನ್ ನಾಟಕ ಮಾಡ್ತಾನೆ. ಇವನಂತವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು.
ಮೇಡಮ್, ತುಂಬಾ ಹೊಟ್ಟೆ ಹಸಿತಾ ಇದೆ, ಬೇಗ ಬನ್ನಿ.
ಹಾ ಬಂದೆ. ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ರೀ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಕೈ ಮುಗಿದು ಕೇಳ್ಕೊಂತೇನ್ರಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಂದು ವಿಷಯ ಹೇಳೋದಿತ್ತು, ಒಂದ್ ಸ್ವಲ್ಪ ಕಮೆಂಟ್ನಾಗ ಬೇರೆ ಕಥೆಯ ವಿಡಿಯೋಗಳನ್ನ ಕೇಳ್ತಾ ಇದ್ರೆ, ಬಟ್ ಅವು ಯಾವ ಕತೆ ನಾನು ಹಾಕೋದಿಲ್ರಿ, ನನಗೆ ಅರ್ಥ ಆಗ್ಲಿಲ್ಲ. ನಂದಿರೋದು ಒಂದೇ Halli Kiddi ಚಾನೆಲ್. ಮತ್ತೆ ನಾನು ಬೆಳಗ್ಗೆ ಒಂದು ರಾತ್ರಿ ಒಂದು ಬಿಡ್ತೀನಿ ರೀ ವಿಡಿಯೋ. ಇವು ಎರಡು ಕತೆ ಬಿಟ್ರೆ ನನಗೆ ಮತ್ತೆ ಯಾವ ಇಲ್ಲ, ಚಾನಲು ಇಲ್ಲ, ಕತೆನೂ ಬಿಡಲ್ಲ. ಸೊ ಹಾಗಾಗಿ ನನಗೆ ಏನು ಅಂತ ಅರ್ಥ ಆಗ್ಲಿಲ್ಲ. ಬಹುಶಃ ಅವ್ರಿಗೆ ಕನ್ಫ್ಯೂಸ್ ಆಗಿರ್ಬೋದು. ಸ್ನೇಹಿತರೆ, ನಾನು ನಿಮ್ಮ ಲಕ್ಷ್ಮಕ್ಕ, ನಂದು ಇರೋದು ಒಂದೇ ಚಾನಲ್ Halli Kiddi comedy cartoon. ನಾನು ಎರಡು ಕತೆ ವಿಡಿಯೋ ಬಿಡ್ತೀನಿ ರೀ. ಒಂದೇದು ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು, ಎರಡನೇದು ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಅನ್ನೋ ಈ ಎರಡು ಕತೆ ಮಾತ್ರ ನಾನು ಬಿಡ್ತೀನಿ.